ಲೈವ್ ಬಂದಿರೋ ಉದ್ದೇಶ ಬಂದು ಮೇಯ್ನಾಗಿ ಹೊಸ ರೇಷನ್ ಕಾರ್ಡು ಸ್ಟಾರ್ಟ್ ಆಗಿರುವಂಥದ್ದು. ಸೊ ಈ ಹೊಸ ರೇಷನ್ ಕಾರ್ಡು ಯಾರ್ಯಾರೆಲ್ಲ ಅರ್ಜಿನ ಹಾಕ್ಬೋದು ಮತ್ತು ಏನೇನೆಲ್ಲ ಒಂದು ದಾಖಲಾತಿಗಳು ಬೇಕು ಅನ್ನೋದನ್ನ ನಾನು ನಿಮಗೆ ಈ ಒಂದು ಲೈವಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಎಲ್ಲರೂ ತುಂಬ ಜನ ಈಗ ವಾಟ್ಸಪ್ಪಲ್ಲಿ ಕಾಲ್ ಮಾಡ್ತಾ ಇರ್ತೀರಾ, ಮೆಸೇಜ್ ಮಾಡ್ತೀರಾ, ಇಲ್ಲ ಡೈರೆಕ್ಟ್ ಕಾಲ್ಸ್ಗಳು ಜಾಸ್ತಿ ಮಾಡ್ತಾ ಇರ್ತೀರಾ. ಏನು ಬೇಕು ದಾಖಲಾತಿಗಳು ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಸೊ ಯಾರ ಕಾಲು ಪಿಕ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ಹಾಗಾಗಿ ನಾನು ಡೈರೆಕ್ಟಾಗಿ ನಿಮಗೆ ಏನು ಬೇಕು ಅನ್ನೋದನ್ನ ಡೀಟೇಲ್ಸ್ಗಳ ಸಮೇತ ನಾನು ಇಲ್ಲೇ ತೋರಿಸ್ಕೊಟ್ಬಿಡ್ತೀನಿ ನಿಮಗೆ, ವಿತ್ ಲೈವಲ್ಲೇ ತೋರಿಸ್ಕೊಡ್ತೀನಿ ನಿಮಗೆ. ಡಾಕ್ಯುಮೆಂಟ್ಸು ಮತ್ತು ವರ್ಕ್ ಆಗ್ತಿದೆಯಾ, ಕೆಲವರೆಲ್ಲ ಇಲ್ಲ ಅಂತ ಇದು ಮಾಡ್ಕೋತಾ ಇರ್ತಾರೆ. ಹಾಗಾಗಿ ನಿಮಗೆ ಹೊಸ ರೇಷನ್ ಕಾರ್ಡ್ ಏನಾದ್ರು ನೀವು ಅಪ್ಲೈನ ಮಾಡಬೇಕು ಅಂದರೆ ದಾಖಲಾತಿಗಳು ಏನೇನು ಬೇಕು ಅನ್ನೋದನ್ನ ತಿಳಿಸ್ಕೊಟ್ಬಿಡ್ತೀನಿ ನೋಡ್ಕೊಳ್ಳಿ. ಮೊದಲನೇದಾಗಿ ನೀವು ಎ ಪಿ ಎಲ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸ್ತಾ ಇದ್ದೀರಾ ಅಂತಂದರೆ ನಿಮಗೆ ಎ ಪಿ ಎಲ್ ಕಾರ್ಡಲ್ಲಿ ಯಾರ್ಯಾರೆಲ್ಲ ಅರ್ಜಿ ಸಲ್ಲಿಸಿರ್ತೀರಾ ಅವ್ರದ್ದೆಲ್ಲರದು ಸಹ ಆಧಾರ್ ಕಾರ್ಡ್ ಇದ್ದರೆ ಸಾಕು. ಸೊ ಅವ್ರಿಗೆ ಇನ್ಕಮ್ಮು ಕ್ಯಾಸ್ಟು ಏನೂ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಬರೀ ಜಸ್ಟ್ ಆಧಾರ್ ಕಾರ್ಡಿಂದ ನೀವು ಅಪ್ಲೈ ಮಾಡ್ಕೋಬೋದು. ಇದು ಎ ಪಿ ಎಲ್ ಕಾರ್ಡ್ ಇರುವಂಥವ್ರಿಗೆ, ಎ ಪಿ ಎಲ್ ಕಾರ್ಡ್ ಯಾರು ಮಾಡಿಸ್ಕೋಬೇಕು ಅಂತ ಇರ್ತಾರೆ ಅಂಥವ್ರಿಗೆ ಮಾತ್ರನೇ ನಾನು ಈ ಒಂದು ಆಧಾರ್ ಕಾರ್ಡ್ ಹೇಳ್ತಾ ಇರೋದು. ನೀವೇನಾದ್ರು ಬಿ ಪಿ ಎಲ್ ಕಾರ್ಡ್ ಏನಾದ್ರು ನೀವು ಮಾಡಿಸ್ಕೋಬೇಕು ಅಂತಿದ್ರೆ, ಸೊ ಬಿ ಪಿ ಎಲ್ ಕಾರ್ಡ್ಗೆ ಯಾರ್ಯಾರೆಲ್ಲ ಅರ್ಜಿನ ಸಲ್ಲಿಸ್ತಾ ಇರ್ತೀರ, ಸೊ ಇದು ಹೊಸ ರೇಷನ್ ಕಾರ್ಡ್ ಆಗಿರೋದ್ರಿಂದ ಸೊ ಯಾರ್ಯಾರೆಲ್ಲ ನೀವು ಅರ್ಜಿಗಳನ್ನ ಸಲ್ಲಿಸ್ತಾ ಇರ್ತೀರ, ಸಲ್ಲಿಸುವಂಥ ಎಲ್ಲರದು ಸಹ ನೀವು ಆಧಾರ್ ಕಾರ್ಡನ್ನ ಇಟ್ಕೊಂಡಿರ್ಬೇಕಾಗತ್ತೆ. ಸೊ ಪ್ರತಿಯೊಬ್ಬರದ್ದು ಆಧಾರ್ ಕಾರ್ಡ್ ಇರಬೇಕು. ಯಾರೇ ಒಂದು ವರ್ಷದ ಮಗುವಿಂದ ಆಗಲಿ ಎಪ್ಪತ್ತು ವರ್ಷದ ಒಂದು ವಯಸ್ಸಾಗಿರೋರ ತನಕನೂ ಸಹ ನೀವು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕ್ತಿದ್ದೀರಾ ಅಂದರೆ ಎಲ್ಲರ ಹತ್ರನೂ Aadhaar card must and should ಇರಲೇಬೇಕು. ಸೊ ಆಧಾರ್ ಕಾರ್ಡ್ ಇಲ್ಲ ಅಂದರೆ ಅರ್ಜಿ ಸಲ್ಲಿಸೋದಕ್ಕೆ ಬರೋದಿಲ್ಲ. ಇನ್ನು ಎರಡನೇದಾಗಿ ಯಾರು ಮನೆ ಯಜಮಾನಿ ಅಂತ ಯಾರಿರ್ತಾರೆ ಅವ್ರದ್ದು ಒಂದು ಇನ್ಕಮ್ ಸರ್ಟಿಫಿಕೇಟ್, ಆದಾಯ ದೃಢೀಕರಣ ಪತ್ರ ಅಂತ ಏನಿದೆ, ಸೊ ಆದಾಯ ದೃಢೀಕರಣ ಪತ್ರನ ನೀವು ಮಾಡಿಸ್ಕೊಂಡು ಇಟ್ಕೊಂಡಿರ್ಬೇಕಾಗತ್ತೆ. ಸೊ ಇನ್ಕಮ್ ಸರ್ಟಿಫಿಕೇಟ್ ಇತ್ತು ಅಂದರೆ ನೀವು ಅಪ್ಲೈನ ಮಾಡ್ಕೋಬೋದಾಗಿರುತ್ತೆ. ಮತ್ತು ನೀವೇನಾದ್ರು ಆರು ವರ್ಷಕ್ಕಿಂತ ಕೆಳಗಡೆ ಮಗು ಮಕ್ಕಳು ಏನಿರ್ತಾರೆ, ಸೊ ಅವ್ರನ್ನ ನೀವೇನಾದ್ರು ಈ ಒಂದು ರೇಷನ್ ಕಾರ್ಡ್ಗೆ ಸೇರ್ಪಡೆ ಮಾಡಬೇಕು ಅಂದರೆ, ಹೊಸ ರೇಷನ್ ಕಾರ್ಡ್ಗೆ ಸೇರ್ಪಡೆ ಮಾಡಬೇಕು ಅಂದರೆ ಪಾಪುದು ಆಧಾರ್ ಕಾರ್ಡ್ ಇರಬೇಕಾಗತ್ತೆ. ಜೊತೆಗೆ ಪಾಪುದು ಬರ್ತ್ ಸರ್ಟಿಫಿಕೇಟ್ ಏನಿದೆ, ಈ ಒಂದು ಜನನ ಪ್ರಮಾಣ ಪತ್ರ, ಅದರ ಜೊತೆಗೆ ಆಧಾರ್ ಕಾರ್ಡಲ್ಲಿರುವಂಥ ಒಂದು ಮೊಬೈಲ್ ನಂಬರ್ ಏನಿದೆ, ಈ ಒಂದು ಆಧಾರ್ ಕಾರ್ಡ್, ಜನನ ಪ್ರಮಾಣ ಪತ್ರ ಮತ್ತು ಮೊಬೈಲ್ ನಂಬರ್ ಮೂರೂ ಸಹ ಇರಬೇಕಾಗತ್ತೆ. ಪಾಪು ಏನು ಇರುವಂಥ ಅವಶ್ಯಕತೆ ಇರೋದಿಲ್ಲ ಆರು ವರ್ಷದ ಕೆಳಗಡೆ ಇರುವಂಥ ಮಕ್ಕಳುಗಳಿಗೆ. ಸೊ ಆರು ವರ್ಷಕ್ಕಿಂತ ಜಾಸ್ತಿ ಏಜ್ ಆಗಿತ್ತು ಅಂತಂದರೆ ಸೊ ಆವಾಗ ನೀವು ಆಧಾರ್ ಕಾರ್ಡ್ ಜೊತೆಗೆ ಇನ್ಕಮ್ ಸರ್ಟಿಫಿಕೇಟು ಕಡ್ಡಾಯವಾಗಿರುತ್ತೆ. ಸೊ ಆಧಾರ್ ಕಾರ್ಡ್ ಇರುವಂಥವ್ರಿಗೆ. ಸೊ ಹಾಗಾಗಿ ಸೊ ಇಷ್ಟು ದಾಖಲಾತಿಗಳನ್ನ ನೀವು ಇಟ್ಕೊಂಡಿರ್ಬೇಕಾಗತ್ತೆ. ಇಷ್ಟು ದಾಖಲಾತಿಗಳನ್ನ ಇಟ್ಕೊಂಡು ನೀವು ಅರ್ಜಿನ ಸಲ್ಲಿಸಬೇಕಾಗತ್ತೆ. ಈ ಒಂದು ಅರ್ಜಿ ರೇಷನ್ ಕಾರ್ಡ್ಗೆ ಯಾವ ರೀತಿ ಇರುತ್ತೆ ಅಂದರೆ, ನಿಮಗೆ ಡೈಲಿ ಒಂದು half an hour one hour ಮಾತ್ರನೇ ನಿಮಗೆ ಈ ಒಂದು ರೇಷನ್ ಕಾರ್ಡ್ಗಳಿಗೆ ಬಿಡ್ತಾ ಇರ್ತಾರೆ. ಸೊ ಹೊಸ ರೇಷನ್ ಕಾರ್ಡ್ಗಳಿಗೆ ಸೊ ಸಮ್ಟೈಮ್ಸು ಒಂದು ಹಾಫ್ ಆನ್ ಅವರ್ ಇರುತ್ತೆ, ಮತ್ತೆ ಕ್ಲೋಸ್ ಆಗೋಗುತ್ತೆ. ಸೊ ಯಾವ ಟೈಮಲ್ಲಿ ಇರುತ್ತೆ ಅದನ್ನು ನಾನು ನಿಮಗೆ ಗ್ರೂಪಲ್ಲಿ ತಿಳಿಸ್ತಾ ಇರ್ತೀನಿ. ಆ ಟೈಮಲ್ಲಿ ನೀವು ಅರ್ಜಿಗಳನ್ನ ಸಲ್ಲಿಸ್ಕೋತಾ ಇರ್ಬೋದು. ಯಾವ ಟೈಮಲ್ಲಿ ಇರೋದಿಲ್ಲ, ಸೊ ನಿಮ್ಗೊಂದು half an hour one hour ಕೊಡ್ತಾರೆ, ಅದಾದಮೇಲೆ ಸಮ್ಟೈಮ್ಸ್ ಕ್ಲೋಸ್ ಮಾಡಿಬಿಡ್ತಾರೆ. ತುಂಬ ಲಾಂಗ್ ಟೈಮಲ್ಲಿ ಕೊಡ್ತಾ ಇರೋದಿಲ್ಲ. ಹಾಗಾಗಿ ಯಾವ ಟೈಮಲ್ಲಿ ನಿಮಗೆ ರೇಷನ್ ಕಾರ್ಡ್ ಓಪನ್ ಆಗಿದೆ ಅಂತ ಒಂದು ಮಾಹಿತಿ ಬರುತ್ತೆ. ಮಾಹಿತಿ ಬಂದ ತಕ್ಷಣ ನಾನು ನಿಮಗೆ ಗ್ರೂಪಲ್ಲಿ ಇಂಟಿಮೇಟ್ ಮಾಡಿ ಹಾಕ್ತೀನಿ. ಸೊ ನಿಮ್ಮ ಹತ್ತಿರದ ಒಂದು ಗ್ರಾಮವನ್ನಾಗಿರ್ಬೋದು, ಕರ್ನಾಟಕವನ್ನಾಗಿರ್ಬೋದು, ಎಲ್ಲಿ ಇರುತ್ತೆ ಅಲ್ಲಿ ಹೋಗಿ ನೀವು ಅರ್ಜಿಗಳನ್ನ ಸಲ್ಲಿಸ್ಕೋಬೋದಾಗಿರುತ್ತೆ. ಸೊ ನಿಮಗೆ ಮೇಯ್ನಾಗಿ ಕೆಲವೊಂದೆಲ್ಲ ಓಪನ್ ವೆಬ್ಸೈಟಲ್ಲಿ ನಿಮಗೆ ಡೈರೆಕ್ಟಾಗಿ ಲಿಂಕ್ಸ್ಗಳು ಸಹ ಇರುವಂಥದ್ದು. ನಿಮಗೆ ಬೇಕು ಅಂತಂದರೆ ಸೊ ನಮ್ಮ ಫೇಸ್ಬುಕ್ ಪೇಜನ್ನು ಲಿಂಕ್ ಹಾಕ್ತೀನಿ. ಸೊ ಅಲ್ಲಿ ಫಾಲೋ ಮಾಡ್ಕೊಳ್ಳಿ. ಡೈರೆಕ್ಟಾಗಿ ಫೇಸ್ಬುಕ್ ಪೇಜಲ್ಲಿ ನಿಮಗೆ ಈ ಒಂದು ರೇಷನ್ ಕಾರ್ಡ್ದು ಡೈರೆಕ್ಟ್ ಲಿಂಕ್ಸ್ಗಳು ಏನೇನಿರುತ್ತೆ ಆ ಡೈರೆಕ್ಟ್ ಲಿಂಕ್ಗಳನ್ನ ನಾನು ಫೇಸ್ಬುಕ್ಕಲ್ಲಿ ಹಾಕ್ತಾ ಇರ್ತೀನಿ, ಅಲ್ಲಿ ನಿಮಗೆ ಬ್ರಾಡ್ಕಾಸ್ಟ್ ಮಾಡಿರ್ತೀನಿ. ಹಾಗಾಗಿ ಸೊ ಎಲ್ಲರೂ ಸಹ ನೀವು ರೇಷನ್ ಕಾರ್ಡ್ಗೆ ಯಾರ್ಯಾರೆಲ್ಲ ಅರ್ಜಿನ ಸಲ್ಲಿಸ್ಕೋಬೇಕು ಅಂತ ಇರ್ತೀರ ಅಂಥವ್ರು ಅರ್ಜಿಗಳನ್ನ ಸಲ್ಲಿಸ್ಕೊಳ್ಳಿ. ನಾನು ಡೈರೆಕ್ಟ್ ಲಿಂಕಿಗೆ ಹೇಳ್ತಾ ಇರುವಂಥದ್ದು. ಸೊ ಇದು ನೀವು ಗ್ರಾಮವನ್ನಿಂದ ಏನಾದ್ರು ನೀವು ಅಪ್ಲೈ ಮಾಡ್ತೀನಿ, ಕರ್ನಾಟಕವನ್ನಿಂದ ಏನಾದ್ರು ಅಪ್ಲೈ ಮಾಡ್ತೀನಿ ಅಂತಂದರೆ ಸೊ ಅದಕ್ಕೆ ಆದಂಥ ನೀವು ಸೆಂಟ್ರ್ಗಳಿಗೆ ನೀವು ವಿಸಿಟ್ ಮಾಡಬೇಕಾಗತ್ತೆ. ಸೆಂಟ್ರ್ಗಳನ್ನ ವಿಸಿಟ್ ಮಾಡಿಬಿಟ್ಟು ನೀವು ಅರ್ಜಿಗಳನ್ನ ಹಾಕೋಬೋದಾಗಿರುತ್ತೆ. ಕೆಲವು ಸೈಬರ್ ಸೆಂಟ್ರ್ಗಳಿಂದ ಸೊ ನೀವು ಅಪ್ಲೈ ಮಾಡು ಮಾಡ್ತೀನಿ ಅನ್ನುವಂಥವ್ರಿಗೆ ಕೆಲವು ಡೈರೆಕ್ಟ್ ಲಿಂಕ್ಸ್ಗಳಿರುತ್ತೆ. ಆ ಡೈರೆಕ್ಟ್ ಲಿಂಕಿಂದ ನೀವು ಹೊಸ ಅರ್ಜಿಗಳನ್ನ ಹಾಕೋಬೋದು. ಕರೆಕ್ಷನ್ಸ್ಗಳೇನ ಬಿಟ್ಟಾಗ ನಿಮಗೆ ಸಹ ಮೊದಲೆಲ್ಲ ನಿಮಗೆ ಕರೆಕ್ಷನ್ಗಳಿಗೆಲ್ಲ ಡೈರೆಕ್ಟ್ ಲಿಂಕ್ಗಳು ಇತ್ತು. ಸೊ ಇವಾಗ ಅದನ್ನೆಲ್ಲ ತೆಗೆದಾಕಿದ್ದಾರೆ. ಹಾಗಾಗಿ ನೀವು ಡೈರೆಕ್ಟ್ ಲಿಂಕ್ಗಳು ಬರೀ ಈಗ ಹೊಸ ರೇಷನ್ ಕಾರ್ಡಿಗೆ ಮಾತ್ರ ಸಿಗುವಂಥದ್ದು. ಇನ್ ಕೇಸ್ ಏನಾದ್ರು ಕರೆಕ್ಷನ್ಗೂ ಸಹ ನಿಮಗೆ ಈ ಒಂದು ಲಿಂಕ್ಗಳೇನಾದ್ರು ನಿಮಗೆ ಸಿಕ್ತು ಅಂತಂದರೆ ಸೊ ನಾನು ಗ್ರೂಪಲ್ಲೇ ಹಾಕ್ತೀನಿ, ಮತ್ತು ಫೇಸ್ಬುಕ್ ಪೇಜ್ ಏನಿದೆ ಆ ಪೇಜಲ್ಲೂ ಸಹ ನಿಮಗೆ ಹಾಕ್ತಾ ಇರ್ತೀನಿ. ಸೊ ಡೈರೆಕ್ಟ್ ಲಿಂಕ್ ಮಾತ್ರ ನಾನು ಹೇಳ್ತಾ ಇರೋದು. ಸೊ ಇಲ್ಲ ಅಂತಂದರೆ ನೀವು ಬೇರೆ ಯಾರು ನೀವು ಈ ಒಂದು ಅರ್ಜಿಗಳನ್ನ ಸಲ್ಲಿಸ್ಕೋಬೇಕು ಅಂತಿದ್ರೆ ನಿಮ್ಮ ಹತ್ತಿರದ ಗ್ರಾಮವನ್ನು ಅಥವಾ ಕರ್ನಾಟಕವನ್ನು ಏನು ಸೆಂಟ್ರ್ಗಳಿದೆ, ಸೊ ಬೆಂಗಳೂರನ್ಗೂ ಸಹ ನೀವು ಈ ಅಪ್ಲಿಕೇಬಲ್ ಆಗ್ತಾ ಇರುವಂಥದ್ದು. ಸೊ ಇಂಥ ಸೆಂಟ್ರ್ಗಳಿಗೆ ನೀವು ಡೈರೆಕ್ಟಾಗಿ ಹೋಗಿ ಅರ್ಜಿಗಳನ್ನ ಸಲ್ಲಿಸ್ಕೋಬೋದು. ನಾನು ಇಷ್ಟು ದಾಖಲಾತಿಗಳೇನೇನು ಹೇಳಿದೆ ಅಷ್ಟು ದಾಖಲಾತಿಗಳನ್ನ ತಗೊಂಡೋಗಿರ್ಬೇಕಾಗತ್ತೆ. ಮತ್ತು ಎಲ್ಲರೂ ಕಂಪಲ್ಸರಿ ಸೊ ಫಿಂಗರ್ ಪ್ರಿಂಟ್ನ ಕೊಡಬೇಕಾಗತ್ತೆ. ಸಮ್ಟೈಮ್ಸು ಫಿಂಗರ್ ಪ್ರಿಂಟ್ ಬರದೇ ಇರುವಂಥವ್ರಾದರೆ ಕೆಲವು ಒ ಟಿ ಪಿ ಮೂಲಕ ಮಾಡುವಂಥ ಒಂದಷ್ಟು ಇರುತ್ತೆ. ಸೊ ಒ ಟಿ ಪಿ ಮೂಲಕ ಮಾಡಿದ್ರೆ ನಿಮಗೆ ಟೈಮ್ ತುಂಬ ಟೈಮ್ ಅದು ಲೇಟ್ ಆಗುತ್ತೆ. ಹಾಗಾಗಿ ಸಾಧ್ಯ ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ, ಡೈರೆಕ್ಟಾಗಿ ವಿಸಿಟ್ ಮಾಡಿ ಬೇಗ ಬೇಗ ಹಾಕೊಳ್ಳಿ. ಸೊ ದಿನದಲ್ಲಿ ಕೇವಲ ಅರ್ಧ ಗಂಟೆ, ಒಂದು ಗಂಟೆ ಈ ರೀತಿ ನಿಮಗೆ ಟೈಮ್, ಈ ಒಂದು ಟೈಮ್ ಗ್ಯಾಪ್ಗಳಲ್ಲಿ ನಿಮಗೆ ಈ ಒಂದು ರೇಷನ್ ಕಾರ್ಡ್ಗಳನ್ನ ಬಿಡ್ತಾ ಇರ್ತಾರೆ. ಸೊ ಆ ಟೈಮ್ ಗ್ಯಾಪಲ್ಲಿ ಯಾವಾಗ ಕೊಡ್ತಾರೆ ಅನ್ನುವಂಥದ್ದು ಇರುತ್ತೆ. ಸೊ ನಾನು ನಿಮ್ಗೇನು ಹಾಕಿದ್ದೀನಿ ಆ ಈ ಆ ಟೈಮಿಂಗ್ಸಲ್ಲಿ ನಿಮಗೆ ಬಿಟ್ಟಿರ್ತಾರೆ. ಇನ್ನೊಂದು ಹಾಫ್ ಆನ್ ಅವರ್ ಬಿಡ್ತಿದ್ದಂಗೆ ನಿಮಗೆ ಆ ಟೈಮ್ ಆಲ್ರೆಡಿ ಎಕ್ಸ್ಪೈರಿ ಆಗೋಗುತ್ತೆ. ಸೊ ಅದಕ್ಕೋಸ್ಕರ ನಾನು ನಿಮಗೆ ಎಷ್ಟು ಬೇಗ ಹಾಕ್ತೀನಿ ಅಷ್ಟು ಬೇಗ ನೀವು ನಿಮ್ಮ ಹತ್ತಿರದಲ್ಲಿ ಇರುವಂಥ ಯಾವ್ದಾದ್ರು ಸೆಂಟ್ರ್ಗಳಿಗೆ ವಿಸಿಟ್ ಮಾಡಿ. ವಿಸಿಟ್ ಮಾಡಿದ್ಮೇಲೆ ನೀವು ಅಪ್ಲಿಕೇಶನ್ನ ಹಾಕೋಬೋದಾಗಿರುತ್ತೆ ಫ್ರೆಂಡ್ಸ್. ಸೊ ಇದೇ ಥರ ನಿಮಗೆ ಬೇರೆ ಬೇರೆ ವಿಡಿಯೋಸ್ಗಳನ್ನ ನಾನು ನಿಮ್ಗೆ ಹಾಕ್ತಾ ಇರ್ತೀನಿ. ಇದೇ ಫಸ್ಟ್ ಟೈಮ್ ನಿಮಗೆ ಲೈವ್ ಅಂತ ಬಂದು ನಾನು ಈ ರೀತಿ ಇನ್ಫಾರ್ಮೇಷನ್ ಇದು ಮಾಡ್ತಾ ಇರೋದು. ಸೊ ಬೇರೆ ಬೇರೆ ರೀತಿಯಾದಂಥ ಒಂದು ಇನ್ಫಾರ್ಮೇಷನ್ಗಳೇನೋ ಇತ್ತು ಅಂದರೆ ಇದೇ ಥರ ಲೈವ್ ಬಂದು ನಿಮಗೆ ಸಾಧ್ಯ ಆದಷ್ಟು ಇನ್ಫಾರ್ಮೇಷನ್ಗಳನ್ನ ಕೊಡ್ತಾ ಇರ್ತೀನಿ. ಸೊ ನಮ್ಮ ಚಾನಲ್ಗೆ ನೀವಿನ್ನೂ ಲೈಕ್ ಮಾಡಿಲ್ಲ ಅಂದರೆ ಈ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಸೊ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವ್ರಿಗೆ ಈ ಒಂದು ವಿಡಿಯೋನ ಸಾಧ್ಯ ಆದಷ್ಟು ಶೇರ್ ಮಾಡಿ. ನಮ್ಮ ಫೇಸ್ಬುಕ್ ಪೇಜ್ ಇದೆ ಮತ್ತು Telegram ಚಾನಲ್ಗಳಿದೆ, ಎಲ್ಲದಕ್ಕೂ ಜಾಯ್ನ್ ಆಗಿ. ಹೊಸದಾಗಿ ಏನೇ ಒಂದು ಸರ್ವಿಸ್ಗಳಾಗಿರ್ಬೋದು, ಯಾವುದೇ ರೀತಿಯಾದಂಥ ಸ್ಕೀಮ್ಸ್ಗಳು ಬಂದಿರ್ಬೋದು ಮತ್ತು ಯಾವುದೇ ರೀತಿ ಜಾಬ್ಸ್ಗಳು ಬಂದಿರ್ಬೋದು, ಎಲ್ಲ ರೀತಿಯಾದಂಥ ಒಂದು ಇನ್ಫಾರ್ಮೇಷನ್ಗಳು ನಮ್ಮ ಈ ಒಂದು P M A Kannada YouTube ಚಾನಲಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ. ಸೊ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much friends. So ತುಂಬ ಕಮೆಂಟ್ಸ್ಗಳು ಏನೋ ಬಂದರೆ ನಾನು ನಿಮಗೆ ಅದಕ್ಕೆಲ್ಲ ರಿಪ್ಲೈ ಕೊಡ್ತಾ ಇರ್ತೀನಿ.